ಹಾಯ್ ಫ್ರೆಂಡ್ಸ್, ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಮಾಡಿ. ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಒತ್ತಿ ಆಲ್ ಅಂತ ಪ್ರೆಸ್ ಮಾಡ್ಕೊಳ್ಳಿ. ಮಂಜಣ್ಣ ಮತ್ತೆ ಮೋಕ್ಷಿತ್ ಅವರು ಇಬ್ರು ಒಂದಾಗ್ಬೇಕಾ ಬೇಡವಾ ಅಂತ ನೀವು ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ನಿನ್ನೆ ಎಪಿಸೋಡ್ ನೋಡಿದಾಗ ನಿಜವಾಗ್ಲೂ ಸಿಕ್ಕಾಪಟ್ಟೆ ಸ್ವಲ್ಪ ಬೋರಿಂಗ್ ಆಗಿತ್ತು ಗುರು ನಿನ್ನೆ ಎಪಿಸೋಡ್. ಓವರ್ ಆಲ್ ಆಗಿ ನಿನ್ನೆ ಮೋಕ್ಷಿತ್ ಅವರು ಗುರಿ ಇಟ್ಟಿದ್ದು ತ್ರಿವಿಕ್ರಮ್ ಮತ್ತೆ ಭವ್ಯ ಅವ್ರಿಗೆ, ಸರಿನಾ? ಐಶ್ವರ್ಯ ಅವ್ರಿಗೆ ಭವ್ಯ ಅನ್ಕೊಂಡ್ರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಉರಿತಾ ಇದೆ ಗುರು, ಸಿಕ್ಕಾಪಟ್ಟೆ ಉರಿ. ಬಿಗ್ ಬಾಸ್ ನನ್ನ ಅನಾಲಿಸಿಸ್ ಪ್ರಕಾರ ಈ ವಾರ ಬಿಗ್ ಬಾಸ್ ಅಲ್ಲಿ ಗೌತಮಿ, ಮಂಜಣ್ಣ, ಐಶ್ವರ್ಯ ಬಿಟ್ಟು ಇನ್ನೆಲ್ಲರೂ ನಾಮಿನೇಷನ್ಸ್ ಅಲ್ಲಿ ಇರ್ತಾರೆ. ಐಶ್ವರ್ಯ ಅವರನ್ನ ಬಿಗ್ ಬಾಸ್ ಈ ವಾರ ಕೂಡ ಸೇಫ್ ಮಾಡೋದಕ್ಕೆ, ತನ್ನ ದತ್ತು ಪುತ್ರಿಯನ್ನ ಸೇವ್ ಮಾಡೋದಕ್ಕೆ ಎಲ್ಲಾ ರೀತಿಯ ಪ್ಲಾನ್ ಅನ್ನು ಮಾಡ್ಕೊಂಡಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಶಿಶಿರ್ ಅವರು ಇವಾಗ್ಲಾದ್ರೂ ಗೇಮು ಚೇಂಜ್ ಮಾಡ್ಕೊಂಡು ಕರೆಕ್ಟ್ ಆಗಿ ಆಟ ಆಡ್ಬೇಕು, ಇಲ್ಲ ಅಂತಂದ್ರೆ ತುಂಬಾ ಕಷ್ಟ ಆಗುತ್ತೆ ಶಿಶಿರ್ ಅವ್ರಿಗೆ. ಹನುಮಂತ ನಿನ್ನೆ ಎಪಿಸೋಡ್ ಅಲ್ಲಂತೂ ಸೂಪರ್ ಅಂತ ಹೇಳ್ಬೋದು. ರಜತ್ ಅವ್ರಿಗೆ ಏನ್ರಿ ಕೌಂಟರ್ಸು, ಸಖತ್ತಾಗಿ ಟ್ಯಾಕಲ್ ಮಾಡಿದ್ರು ರಜತ್ ಅವ್ರನ್ನ ಹನುಮಂತು ಅಂತಂದ್ರೆ ತಪ್ಪಾಗೋದಿಲ್ಲ. ಇಲ್ಲಿ ರಜತ್ ಅವರು ಕೂಡ ಡೈರೆಕ್ಟ್ ಆಗಿ ಹನುಮಂತ್ ಅವ್ರನ್ನೇ ಟಾರ್ಗೆಟ್ ಮಾಡ್ತಾ ಇರೋ ತರ ಕಾಣಿಸ್ತಾ ಇದೆ. ನಿಜವಾಗ್ಲೂ ಲಿಟ್ರಲ್ಲಿ ನೋಡ್ತಾ ಇದ್ರೆ ಅದೇ ತರ ಅನ್ನಿಸ್ತಾ ಇದೆ. ಓವರ್ ಆಲ್ ಆಗಿ ಧನು ಅವರು ತ್ರಿವಿಕ್ರಮ್ ಬಗ್ಗೆ ಒಂದು ಮಾತು ಹೇಳ್ತಾರೆ. ತ್ರಿವಿಕ್ರಮ್ ಅವರು ರಜತ್ ಅವ್ರಿಗೆ ಭಯ ಬಿದ್ದು ಅವ್ರ ಜೊತೆ ಇದ್ದಾರೆ ಅಂತನ್ಬಿಟ್ಟು ಹೇಳ್ತಾರೆ. ಅದು ಎಷ್ಟು ಮಟ್ಟಕ್ಕೆ ಧನು ಅವರ ಸ್ಟೇಟ್ಮೆಂಟ್ ಸರಿ ಅನ್ನೋದು ನೀವು ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಓವರ್ ಆಲ್ ಆಗಿ ನಾಮಿನೇಷನ್ಸ್ ಅಲ್ಲಿ ಯಾರು ಪರ್ಫೆಕ್ಟ್ ಕರೆಕ್ಟ್ ಆಗಿ ರೀಸನ್ಸ್ ಅನ್ನ ಕೊಟ್ಟು ನಾಮಿನೇಟ್ ಮಾಡಿದ್ರು ಅಂತ ಮಾತಾಡ್ಕೊಳ್ಳೋಣ. ಅದ್ರ ಜೊತೆಗೆ ಡ್ರೋನ್ ಪ್ರತಾಪ್ ಮತ್ತೆ ತನಿಷಾ ಅವರು ಇಬ್ಬರು ಎಂಟ್ರಿಯಿಂದನೂ ಸ್ವಲ್ಪ ಚೆನ್ನಾಗಿ ಎಂಟರ್ಟೈನ್ ಆದ್ರೂ, ಸ್ವಲ್ಪ ಚೆನ್ನಾಗಿತ್ತು ಲವಲವಿಕೆಯಿಂದ ಅಂತ ಹೇಳ್ಬೋದು. ಎಪಿಸೋಡ್ ಅಲ್ಲಿ ಅವ್ರಿಬ್ರದ್ದು ಬಿಟ್ರೆ ಇನ್ನೆಲ್ಲ ಏನು ಇಲ್ಲ ಗುರು, ಬರೀ ಸೀರಿಯಲ್ ತರ ಆ ದಿನಸಿ ಟಾಸ್ಕ್ ಒಂದು ಕೊಟ್ಟು ಲ್ಯಾಗ್ ಮಾಡಿದ್ರು ಎಪಿಸೋಡ್ ನ ಅಂತ ನನಗನ್ನಿಸ್ತು. ಓವರ್ ಆಲ್ ಆಗಿ ನಿನ್ನೆ ಎಪಿಸೋಡ್ ಅಲ್ಲಿ ಏನಾಯ್ತು ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ಆಗಿ ಮಾತಾಡ್ಕೊಳ್ಳೋಣ ಗುರು. ನನ್ನ ಒಪಿನಿಯನ್, ನನ್ನ ಅನಿಸಿಕೆ ಏನಿದೆಯೋ ಅದನ್ನ ಜೆನ್ಯೂನ್ ಆಗಿ ನಾನು ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ಒಪಿನಿಯನ್ ನಿಮ್ ಜೊತೆ ಮ್ಯಾಚ್ ಆಗದೆ ಇರ್ಬೋದು, ನಿಮ್ಮ ಒಪಿನಿಯನ್ ನನ್ನ ಜೊತೆ ಮ್ಯಾಚ್ ಆಗದೆ ಇರ್ಬೋದು. ನಿಮ್ಮ ಒಪಿನಿಯನ್ ಏನೇ ಇದ್ರು ಕೂಡ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡ್ಬೋದು. ಸ್ಟಾರ್ಟಿಂಗ್ ಅಲ್ಲೇ ಅಲ್ಲಿ ಚೈತ್ರ ಅವ್ರು ಹೋಗಿ ಕನ್ಫೆಷನ್ ರೂಮ್ ಅಲ್ಲಿ ಕೂತಿರ್ತಾರೆ, ಇಲ್ಲೆಲ್ಲ ಮಾತಾಡ್ತಾ ಇರ್ತಾರೆ. ಇಲ್ಲಿ ಮಂಜಣ್ಣ ಅಂತನೂ ಸಖತ್ತಾಗಿ ಅನಾಲಿಸಿಸ್ ಅನ್ನ ಮಾಡ್ತಾರೆ. ಚೈತ್ರ ಅವ್ರು ಹೋಗಿರೋದಿಲ್ಲ, ಇರ್ತಾರೆ. ಇಲ್ಲಿ 125 ದಿನ ಈ ಸೀಸನ್ ಇರ್ಬೋದು ಅಂತ ಅಂದ್ಬಿಟ್ಟು ಒಂದು ಕ್ಯಾಲ್ಕುಲೇಟಿವ್ ಆಗಿ ಬಾಯ್ಸ್ ಇಷ್ಟಿದ್ದಾರೆ, ಗರ್ಲ್ಸ್ ಇಷ್ಟಿದ್ದಾರೆ ಅಂತ ಅಂದ್ಬಿಟ್ಟು ಸ್ವಲ್ಪ ಕ್ಯಾಲ್ಕುಲೇಟಿವ್ ಆಗಿ ಚೆನ್ನಾಗಿ ಯೋಚನೆ ಮಾಡಿ ಹೇಳ್ತಾರೆ. ಇನ್ನೊಂದ್ ಕಡೆ ರಜತ್ ಅವ್ರು ಬಂದ್ರೆ ಆ ಎಮ್ಮ ಮಾತುಗಳು ಜಾಸ್ತಿ ಆಗೋಗಿದೆ, ಅದಕ್ಕೆ ಇರಿಟೇಷನ್ ಇಂದ ಜನ ತಡ್ಕೊಳಕ್ಕಾಗದೆ ಆಚೆ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು ಆ ತರ ಎಲ್ಲ ಮಾತಾಡ್ತಾ ಇರ್ತಾರೆ.
ಬಟ್ ಅವ್ರು ಚೈತ್ರ ಅವರು ಅಲ್ಲಿ ಕನ್ಫೆಷನ್ ರೂಮ್ ಅಲ್ಲೆಲ್ಲ ಕೇಳಿಸ್ಕೊಂಡು ಮತ್ತೆ ಬರ್ತಾರೆ ಒಳಗಡೆ. ಬಿಗ್ ಬಾಸ್ ಕಳಿಸ್ತಾರೆ. ಕಳಿಸಿದಾಗ ಬಿಗ್ ಬಾಸ್ ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ದ ರೇಂಜ್ಗೆ ಫೈರ್ ಏನು ಇಲ್ಲ ಅಲ್ಲಿ. ನಿಜವಾಗ್ಲೂ ಸುಮ್ನೆ ನಾನು ಫೈರ್ ಬ್ರ್ಯಾಂಡ್ is back ಅಂತ ಬರ್ತಾರೆ. ಬಟ್ ಅವ್ರು ಆರ್ಗ್ಯುಮೆಂಟ್ ಮಾಡೋದಕ್ಕೆ ಅಲ್ಲಿ ಏನೂ ಇರ್ಲಿಲ್ಲ. ಬಿಗ್ ಬಾಸ್ ಅವ್ರದ್ದು ಈ ಪ್ಲಾನ್ ನಾನು ನೆನ್ನೆನೇ ಹೇಳಿದ್ದೆ ತುಪ್ಪಾಸಾಗುತ್ತೆ ಅಂತ, ಅದೇ ರೀತಿನೇ ತುಪ್ಪಾಸಾಯ್ತು ಅಂತ ಹೇಳ್ಬೋದಷ್ಟೇ. ಏನು ಆರ್ಗ್ಯುಮೆಂಟ್ ಏನು ಮಾಡಿಲ್ಲ ಅವರು, ಓವರ್ ಆಗಿ ಏನು ರಿಯಾಕ್ಟ್ ಆಗಿಲ್ಲ. ಅಲ್ಲಿ ಕೂತ್ಕೊಂಡು ಸುಮ್ನೆ ಅವರು ಮನ್ಸಿಗೆ ಬಂದಷ್ಟೇ ಸುಮ್ನೆ ಅವರು ಹೆಚ್ಚಾಗಿ ಒಂಥರ ಇದಾಗ್ತಾ ಇದ್ರು ಅಷ್ಟೇ. ಯಾರು ಏನ್ ಮಾತಾಡ್ತಾರೆ ಅನ್ನೋದ್ರ ಬಗ್ಗೆ ಇದ್ ಮಾಡ್ಕೊಂತ ಇದ್ರು ಅಷ್ಟು ಬಿಟ್ರೆ ಬೇರೆ ಇನ್ನೇನು ಇಲ್ಲ ಅಂತ ನನ್ಗನ್ನಿಸ್ತು. ಅವ್ರು ಬಂದಾಗೂ ಅಷ್ಟೇ ಎಲ್ಲರೂ ಓವರ್ ಎಕ್ಸೈಟ್ಮೆಂಟ್ ಆಗಿ ಹೋಗಿ ಮಾತಾಡ್ತಾರೆ, ಅವ್ರನ್ನ ಖುಷಿಯಾಗಿ ಮಾತಾಡ್ತಾರೆ. ಬಟ್ ಮಂಜಣ್ಣ ಮತ್ತೆ ಭವ್ಯ ಅವರು ಇಬ್ರು ಹೋಗೋದಿಲ್ಲ, ನಾರ್ಮಲ್ ಆಗಿರ್ತಾರೆ. ನನ್ಗೆ ಅವ್ರಿಬ್ರು ಇಲ್ಲಿ ಟೂ ಗುಡ್ ಅಂತ ಅನಿಸ್ತು ಗುರು, ಮಂಜಣ್ಣ ಮತ್ತೆ ಭವ್ಯ ಅವರು. ಯಾಕೆ ಅಂತಂದ್ರೆ ನಾಮಿನೇಟ್ ಮಾಡಿ ಆಚೆ ಹೋಗ್ಬೇಕು ಅಂತ ಈ ಮನೆಯವರೇ ನಾಮಿನೇಟ್ ಮಾಡಿ ಅವ್ರು ಹೋಗಿ ಮತ್ತೆ ರಿಟರ್ನ್ ಬರ್ತಾ ಇದಾರೆ ಅಂದ್ಮೇಲೆ ಅಷ್ಟೊಂದು ಇದ್ರಲ್ಲಿ ಖುಷಿಯಾಗಿ ಇದ್ ಮಾಡ್ತಾರಲ್ವಾ, ಇಲ್ಲೇ ಗೊತ್ತಾಗುತ್ತೆ ಗುರು ಇವರೆಲ್ಲ ಡಬಲ್ ಸ್ಟ್ಯಾಂಡ್ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಸಿಕ್ಕಾಪಟ್ಟೆ ಡಬಲ್ ಸ್ಟ್ಯಾಂಡ್ ಅಂತ ಹೇಳ್ಬೋದು. ಬಟ್ ಇಲ್ಲಿ ಮಂಜಣ್ಣ ಮತ್ತೆ ಭವ್ಯ ಅವರು ಸ್ವಲ್ಪ ಬ್ಯಾಲೆನ್ಸ್ಡ್ ಆಗಿ ಇಲ್ಲಿ ಇದ್ ಮಾಡಿದ್ರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದೆಲ್ಲ ಆದ್ಮೇಲೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಐಶ್ವರ್ಯ, ಮೋಕ್ಷಿತಾ ಮತ್ತೆ ಸುರೇಶ್ ಅಣ್ಣ ಮೂವರು ಮಾತಾಡ್ತಾ ಇರ್ಬೇಕಾದ್ರೆ ಐಶು ಭವ್ಯ ಬಗ್ಗೆ ಮಾತಾಡ್ತಾಳೆ. ಇಲ್ಲಿ ಏನಂತ ಹೇಳ್ತಾಳೆ ಅಂತಂದ್ರೆ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಮಾತ್ರ ಆಡ್ತಾ ಇದ್ದಾರೆ, ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಏನೂ ಇಲ್ಲ ಅಂತ ಅಂದ್ಬಿಟ್ಟು ಇದೇ ನಾಮಿನೇಷನ್ ಪಾಯಿಂಟ್ಗೆ ಮುಂದೆ ಮೋಕ್ಷಿತಾ ಅವರು ತಗೊಳ್ಳೋದು ಎತ್ಕೊಟ್ಟಿದ್ದು ಇವ್ರೆ. ನಿಜವಾಗ್ಲೂ ಐಶ್ವರ್ಯಗೆ ಭವ್ಯನ ಕಂಡ್ರೆ ಆಗೋದೇ ಇಲ್ಲ ಗುರು. ನಿಜವಾಗ್ಲು ಭವ್ಯ ಅವರು ನನ್ಗೆ ಗೊತ್ತಿರೋ ಪ್ರಕಾರ ಸ್ವಲ್ಪ ಹೌಸ್ ಅಲ್ಲಿ ಚೆನ್ನಾಗಿ ಟಾಸ್ಕ್ ಅನ್ನ ಆಡ್ಕೊಂಡಿರೋ ಫಿಮೇಲ್ ಕಂಟೆಸ್ಟೆಂಟ್ ಅಲ್ಲಿ ಅವರು ಒಬ್ರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಐಶ್ವರ್ಯ ಅವರು ಭವ್ಯ ಅವ್ರಿಗಿಂತ ಅದೇನ್ ಮಾಡಿದಾರೋ ಟಾಸ್ಕ್ಗಳಲ್ಲಾಗಿರ್ಬೋದು, ಎಂಟರ್ಟೈನ್ಮೆಂಟ್ ಆಗಿರ್ಲಿಲ್ಲ ಅಲ್ಲಾಗಿರ್ಬೋದು, ನನಗ್ ಗೊತ್ತಿಲ್ಲ ಗುರು. ನಿಮ್ಗೇನಾದ್ರೂ ಗೊತ್ತಿದ್ರೆ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಈ ಕಡೆ ಕಟ್ ಮಾಡಿದ್ರೆ ಇವ್ರು ಬರ್ತಾ ಇರ್ತಾರೆ, ನಮ್ಮ ಸುರೇಶ್ ಅಣ್ಣ ಬರ್ತಾ ಇರ್ಬೇಕಾದ್ರೆ ಇಲ್ಲಿ ಹನುಮಂತಣ್ಣ ಮತ್ತೆ ಸುರೇಶ್ ಅಣ್ಣಗೆ ಸ್ವಲ್ಪ ಡಿಸ್ಕಷನ್ ಆಗುತ್ತೆ ಆ ಕಾಲ್ ವಿಚಾರದಲ್ಲಿ. ಅವ್ರು ಎಲ್ಲ ಸ್ವಲ್ಪ ಅಲ್ಲಿ ರೇಗಿಸ್ತಾ ಇರ್ತಾರೆ. ಸುರೇಶ್ ಅಣ್ಣ ಕಾಲ್ ವಿಚಾರ ಅಂತ ಬಂದಾಗ ಅದನ್ನ ತಗೊಳ್ತಾ ಇಲ್ಲ ಗುರು, ಯಾಕಂತಂದ್ರೆ ಅದಾಗಿರೋದ್ ನಿಜಾನೇ, ಬಟ್ ಅದನ್ನೇ ರೀಸನ್ ಕೊಟ್ಟಾಗ ಸುರೇಶ್ ಅಣ್ಣ ಅದು ಒಪ್ಕೋತಾ ಇಲ್ಲ. ನೆಕ್ಸ್ಟ್ ಅದಾದ್ಮೇಲೆ ಬೆಡ್ ಮೇಲೆ ಕೂಡ ಇರ್ತಾರೆ. ಹೋಗಿ ಅಲ್ಲಿ ತ್ರಿವಿಕ್ರಮ್ ಎಲ್ಲ ಮಾತಾಡ್ತಾ ಇರ್ಬೇಕಾದ್ರೆ ಹೇಳ್ತಾರೆ, ರಜತ್ ಹಿಂಗ್ ಈ ತರ ಮಾತಾಡಿದ್ರು, ಮಂಜಣ್ಣ ಈ ತರ ಮಾತಾಡಿದ್ರು ಅಂತ ಅಂದ್ಬಿಟ್ಟು ತ್ರಿವಿಕ್ರಮ್ಗೆ ಹೇಳ್ತಾ ಇರ್ತಾರೆ. ಸುರೇಶ್ ಅಣ್ಣ ಹೇಳಿದ ಪಾಯಿಂಟ್ಗಳು 100% ಸತ್ಯ, ಆ ಮಾತಾಡಿದ ಮಾತುಗಳೆಲ್ಲ ನಿಜಾನೇ. ಬಟ್ ಆದ್ರೆ ಸುರೇಶ್ ಅಣ್ಣ ಅವತ್ತೇ ಮಾತಾಡಿದ್ದಿದ್ರೆ ಡೈರೆಕ್ಟ್ ಆಗಿ ಎಷ್ಟು ಚೆನ್ನಾಗಿರ್ತಾ ಇತ್ತು ಸುರೇಶ್ ಅಣ್ಣ. ಬಟ್ ಇವತ್ತು ಹಿಂದೆ ಕುತ್ಕೊಂಡು ನೀವು ಮಾತಾಡ್ತಾ ಇದ್ರೆ ಅದಕ್ಕೊಂದು ವ್ಯಾಲ್ಯೂ ಇಲ್ಲದೆ ಆಗೋಗ್ತಾ ಇದೆ ಅಷ್ಟೇ. ನೀವೇನಾದ್ರೂ ಇದ್ದಿದ್ರೆ ಅವತ್ತೇ ಡೈರೆಕ್ಟ್ ಆಗಿ ಕನ್ಸರ್ನ್ ಇದ್ದಿದ್ರೆ ತ್ರಿವಿಕ್ರಮ್ ಮೇಲೆ ನೀವು ಹೇಳ್ಬೇಕಾಗಿತ್ತು, ತ್ರಿವಿಕ್ರಮ್ ಈ ತರ ಮಾತಾಡ್ತಾ ಇದಾರೆ ನೋಡಪ್ಪ ಏನು ಅಂತ ಅಂದ್ಬಿಟ್ಟು ಒಬ್ರಿಗೊಬ್ರು ಎದುರು ಬದ್ರ ಹಾಕಿ ಮಾತಾಡಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ನನ್ಗನ್ನಿಸ್ತು ಗುರು. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಅಲ್ಲಿ. ಅದಾದ್ಮೇಲೆ ಧನರಾಜು ಮತ್ತೆ ಹನುಮಂತ್ ಅವರು ಈಚೆ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ರಜತ್ ಬಗ್ಗೆ ಒಂದು ಎಲಿವೇಶನ್ ಕೊಡ್ತಾ, ಬಿಲ್ಡಪ್ ಕೊಡ್ತಾ ಮಾತಾಡ್ತಾ ಇರ್ತಾರೆ. ರಜತ್ ಅವ್ರಿಗೆ ಎಲ್ಲ ಮನೆಯಲ್ಲಿ ಭಯ ಬೀಳ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಮಾತಾಡ್ತಾ ಇರ್ಬೇಕಾದ್ರೆ ಅವ್ರು ಧನರಾಜ್ ಅವ್ರು ಹೇಳ್ತಾರೆ, ತ್ರಿವಿಕ್ರಮ್ ಅವರು ಸಹ ಕೂಡ ಇಲ್ಲಿ ಧನರಾಜ್ ಅವ್ರಿಗೆ ಇದ್ನ ರಜತ್ ಅವ್ರಿಗೆ ಇದ್ ಮಾಡ್ಕೊಂಡು ಹೋಗಿ ಅವ್ರ ಜೊತೆನೆ ಇದ್ದಾರೆ, ಅವ್ರ ಜೊತೆನೆ ಹೋಗಿ ಸೇರ್ಕೊಂತ ಇದ್ದಾರೆ, ಯಾರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಇರುತ್ತೋ ಅವ್ರ ಕಡೆ ತ್ರಿವಿಕ್ರಮ್ ಹೋಗ್ತಾ ಇದ್ದಾರೆ ಅನ್ನೋ ಇದ್ರಲ್ಲಿ ವೇನಲ್ಲಿ ಇಲ್ಲಿ ಹೇಳ್ತಾರೆ. ಬಟ್ ಹನುಮಂತಣ್ಣ ಇಲ್ಲಿ ಸೂಪರ್ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ರಜತ್ ಅವ್ರಿಗೆ ನಾನು ನಾಮಿನೇಟ್ ಮಾಡಿದೀನಿ, ಯಾಕೆ ಹೆದರ್ಕೋಬೇಕು, ನನ್ಗೆ ಏನಿದೆಯಾ ರೀಸನ್ ಅನ್ನ ನಾನು ಕೊಟ್ಟು ನಾನು ಮಾಡ್ತೀನಿ, ಹೆದರಿಕೆ ಅನ್ನೋದಿಲ್ಲ ದೋಸ್ತ, ನನ್ನ ಆಟ ನಾನು ಆಡ್ತೀನಿ ಅಂತ ಅಂದ್ಬಿಟ್ಟು ಸಖತ್ ಕ್ಲಾರಿಟಿ ಆಗಿ ಇದ್ದಾನೆ ಹನುಮಂತಣ್ಣ ಅಂತ ನನಗ ಅನಿಸ್ತು ಗುರು. ಟೂ ಗುಡ್ ಫಾರ್ ಹನುಮಂತ ಅಂತ ಹೇಳ್ಬೋದು. ಅದೆಲ್ಲ ಆದ್ಮೇಲೆ ಒಂದು ಟಾಸ್ಕ್ ಅನ್ನ ಕೊಡ್ತಾರೆ ಮನೆಯ ದಿನಸಿಗೆ. ಆ ಟಾಸ್ಕ್ ಏನಪ್ಪಾ ಅಂತಂದ್ರೆ ಸಮಯದ ಸುರುಳಿ ಅಂತ ಅಂದ್ಬಿಟ್ಟು ಒಂದು ಟಾಸ್ಕ್ ಕೊಡ್ತಾರೆ. ಆ ಟಾಸ್ಕ್ ಅಲ್ಲಿ ಏನು ಅಂತಂದ್ರೆ ಅವ್ರಿಗೆಲ್ಲರಿಗೂ ಒಬ್ಬೊಬ್ರಿಗೆ ಒಂದೊಂದು ರೋಲ್ ಕೊಡ್ತಾರೆ. ಆ ರೋಲ್ ಅನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ರೆ ನಿಮ್ಗೆ ಈ ವಾರದ ದಿನಸಿ ರೇಷನ್ ಏನಿದೆಯೋ ಅದು ನಿಮ್ ಮನೆಗೆ ಬರುತ್ತೆ ಅಂತ ಹೇಳ್ತಾರೆ ಗುರು. ಈ ಒಂದು ಸ್ಕ್ರಿಪ್ಟೆಡ್ ಟಾಸ್ಕ್ ಅಲ್ಲಿ ಎಲ್ಲರೂ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡಿದ್ರು ಅಂತಂದ್ರೆ ತಪ್ಪಾಗೋದಿಲ್ಲ. ಒಬ್ರದ್ದು ಹೆಚ್ಚು ಒಬ್ರದ್ದು ಕಡಿಮೆ ಅಂತೇನಿಲ್ಲ ಗುರು, ಎಲ್ಲರೂ ಪ್ರತಿಯೊಬ್ರು ಅವ್ರು ಕೊಟ್ಟಿರೋ ಪಾತ್ರನ ಚೆನ್ನಾಗಿ ನಿಭಾಯಿಸಿ ಎಂಟರ್ಟೈನ್ಮೆಂಟ್ ಮಾಡಿದ್ರು. ಬಟ್ ಅದೇ ಲ್ಯಾಗ್ ಆಗೋಗ್ತಾ ಇದ್ರೆ ತುಂಬಾ ಒಂಥರ ನೋಡೋದಿಕ್ಕೆ ಬೇಜಾರಾಗುತ್ತೆ ಅಂತ ನನಗನ್ನಿಸ್ತು ಗುರು. ಅದನ್ನ ಸ್ವಲ್ಪ ಕಡಿಮೆ ಮಾಡಿ, ಇಲ್ಲ ಒಂದೇ ಇದಕ್ಕೆ ಮುಗಿಸಿ ನೆಕ್ಸ್ಟ್ ನಾಮಿನೇಷನ್ಸ್ ಅನ್ನ ಇಡ್ಬೇಕಾಗಿತ್ತು ಅಂತ ನನ್ನ ಒಪಿನಿಯನ್. ಬಟ್ ಆದ್ರೆ ಅದನ್ನೇ ಲ್ಯಾಗ್ ಮಾಡಿ ಲ್ಯಾಗ್ ಮಾಡಿ ಸಮಯದ ಸುರುಳಿ ಅಂತ ನಾಲ್ಕೈದು ಸಲ ಮೂರ್ನಾಲ್ಕು ಸಲ ಆಗ್ತಾ ಇದ್ರೆ ಎಪಿಸೋಡ್ ನೋಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಅನಿಸ್ತಾ ಇತ್ತು ನನಗೆ ಆ ಇದು ಸೆಗ್ಮೆಂಟ್ ನೋಡಿದಾಗ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ನಮ್ಮ ಎಪಿಸೋಡ್ ಎಲ್ಲ ಡಲ್ ಆಗಿ ಹೋಗ್ತಾ ಇರ್ಬೇಕಾದ್ರೆ ಡ್ರೋನ್ ಎಂಟ್ರಿ ಕೊಡ್ತಾರೆ. ನಿಜವಾಗ್ಲೂ ಸಖತ್ತಾಗಿ ಡ್ರೋನ್ ಪ್ರತಾಪ್ ಎಂಟ್ರಿ ಇತ್ತು. ಆ ಡ್ಯಾನ್ಸ್ ಎದೆಯೊಳಗೆ ಇಟ್ಟಾರು ಅಂತ ಸಖತ್ತಾಗಿ. ಯಾಕಂದ್ರೆ ಲಾಸ್ಟ್ ಅವರು ಲಾಸ್ಟ್ ಸೀಸನ್ ಅಲ್ಲಿ ರ್ಯಾಂಪ್ ವಾಕ್ ಮಾಡ್ಬೇಕಾದ್ರೆ ಅಲ್ಲಿಂದಾನೇ ಅವ್ರಿಗೆ ಒಂದು ಓಪನ್ ಅಪ್ ಅನ್ನೋದು ಆಗಿದ್ದು. ಆ ಇದನ್ನ ಅದೇ ಸಂಘನ ಇದ್ ಮಾಡಿ ಫುಲ್ ಜೋಶಲ್ಲಿ ಡ್ಯಾನ್ಸ್ ಮಾಡ್ಕೊಂಡು ಬರ್ತಾರೆ. ಬಂದ ಮೇಲೆ ಅಲ್ಲೆಲ್ಲ ಬಲೂನ್ಸ್ ಹಾಕಿರ್ತಾರೆ. Nomination free pass last time ಅವ್ರು ಸಿಕ್ಕಿ ತುಂಬಾ ಸಕ್ಕದಾಗಿ ಟ್ವಿಸ್ಟ್ ಅನ್ನ ಕೊಟ್ಟು ಟರ್ನ್ ಅನ್ನ ಕೊಟ್ಟು ಡ್ರೋನ್ ಪ್ರತಾಪ್ ಆಡಿದ್ರು ಆ ಗೇಮ್ ನ. ಎಲ್ಲ ಮಹಿಳೆಯರಿಗೂ ಮನೇಲಿ ಇರ್ತಕ್ಕಂಥವ್ರಿಗೆ ಆ ಪಾಸ್ಗಳನ್ನ ಕೊಟ್ಟು ಇದ್ ಮಾಡಿದ್ರು. ಅದೇ ಟಾಸ್ಕ್ ಅನ್ನ ಈಗ ಇದ್ ಕೊಡ್ತಾರೆ. ಬಟ್ ಆದ್ರೆ ಇಲ್ಲಿ ಇವರು ಮೂರ್ ಜನನ ಸೆಲೆಕ್ಟ್ ಮಾಡ್ಕೊಂತಾರೆ, ಶಿಷ್ಯರು ಮತ್ತೆ ರಜತ್ತು ಮತ್ತೆ ನಮ್ಮ ತ್ರಿವಿಕ್ರಮ್, ಮೂರು ಜನನು ಸೆಲೆಕ್ಟ್ ಮಾಡ್ಕೊಂಡು ಈ ಟಾಸ್ಕ್ ಆಡೋದಿಕ್ಕೆ ಇದ್ ಮಾಡ್ತಾರೆ. ಇದ್ರಲ್ಲಿ ನಿಜವಾಗ್ಲೂ ತ್ರಿವಿಕ್ರಮ್ ರಜತ್ತು ಎಲ್ಲ ಚೆನ್ನಾಗಿ ಎಫರ್ಟ್ಸ್ ಹಾಕ್ತಾರೆ. ಎಫರ್ಟ್ಸ್ ಹಾಕಿದಾಗ ಇಲ್ಲಿ ಫೈನಲ್ ಆಗಿ ತ್ರಿವಿಕ್ರಮ್ಗೆ ಎರಡು ನಾಮಿನೇಷನ್ ಪಾಸು ಸಿಗುತ್ತೆ. ಆ ಸಿಕ್ಕ ಖುಷಿಯಲ್ಲಿ ನಿಜವಾಗ್ಲೂ ಭವ್ಯ ಅವರು ಖುಷಿ ಇದೆಯಲ್ವಾ, ಸಿಕ್ಕಾಪಟ್ಟೆ ಸಖತ್ತು ಎಂಜಾಯ್ ಮಾಡ್ತಾ ಇದ್ರು, ಖುಷಿ ಪಡ್ತಾ ಇದ್ರು. ಸ್ವಲ್ಪ ಓವರ್ ಆಗಿ ಎಕ್ಸೈಟ್ಮೆಂಟ್ ಆದ್ರ ಅಂತ ನನ್ಗನ್ನಿಸ್ತು. ಯಾಕೆ ಅಂತಂದ್ರೆ ಫ್ರೆಂಡು ಇರ್ಬೋದು ಸಿಕ್ಕಿರೋದು, ಬಟ್ ನೋಡಿದವ್ರಿಗೆ ಏನ್ ಅನ್ಸುತ್ತೆ ಅಂತಂದ್ರೆ ಎಲ್ಲೋ ನನಗ್ ಕೊಡ್ತಾನೇನೋ ಆ ಪಾಸು ಅನ್ನೋ ಇದ್ರಲ್ಲಿ ಆ ತರ ಒಂದು ಬಿಹೇವಿಯರ್ ಇತ್ತು ಅಂತ ನನಗನ್ನಿಸ್ತು. ಬಟ್ ಆದ್ರೆ ಅಷ್ಟು ಓವರ್ ಆಗಿ ಎಕ್ಸೈಟ್ಮೆಂಟ್ ಆಗ್ಬಾರ್ದಾಗಿತ್ತು ಭವ್ಯ ಅವರು ಅಂತ ಈ ಒಂದು ಸಣ್ಣ ಇದರಲ್ಲಿ ನನಗನ್ನಿಸ್ತು ಗುರು. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಆ ನಾಮಿನೇಷನ್ಸ್ ಪಾಸು ಹೇಳ್ತಾರೆ ಬಿಗ್ ಬಾಸ್, ನೀವು ಅದನ್ನ ಉಪಯೋಗಿಸ್ಬೇಕು ಅಂತ ಹೇಳಿದಾಗ ಇಲ್ಲಿ ಡ್ರೋನ್ ಅವರು ಹೇಳ್ತಾರೆ, 4 ನೀವು 2 ನಿಮ್ಮ ಹತ್ರನೇ ಇಟ್ಕೊಂಡು 4 ಜನನು ನಾಮಿನೇಟ್ ಮಾಡ್ಬೋದು ನೀವು, ಇಲ್ಲ ಅಂತಂದ್ರೆ ಯಾರಿಗಾದ್ರೂ ನಿಮ್ ಜೊತೆ ಆಟ ಆಡಿರೋರಲ್ಲಿ ಯಾರಿಗಾದ್ರೂ ಒಬ್ರಿಗೆ ನೀವು ಕೊಡ್ಬೇಕು ಅಂತ ಹೇಳಿದಾಗ ತ್ರಿವಿಕ್ರಮ್ ಬಂದು ರಜತ್ ಅವ್ರಿಗೆ ಕೊಡ್ತಾರೆ. ರಜತ್ ಅವ್ರಿಗೆ ಕೊಟ್ಟು ಚೆನ್ನಾಗಿ ಆಟ ಆಡ್ಕೊಂಡ್ ಬರ್ತಾ ಇದ್ದಾರೆ, ಅವ್ರಿಗೆ ನಾನು ಒಂದು ಪಾಸ್ ಕೊಡ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ರಜತ್ ಅವ್ರು ಬಂದು ಇಬ್ಬರನ್ನ ನಾಮಿನೇಟ್ ಮಾಡ್ಬೇಕಾಗುತ್ತೆ. ರಜತ್ ಬಂದು ಫಸ್ಟ್ ನಾಮಿನೇಷನ್ ಬಂದು ಹನುಮಂತ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಹನುಮಂತ ಅವ್ರನ್ನ ನಾಮಿನೇಟ್ ಮಾಡ್ಬಿಟ್ಟು ಟಾಸ್ಕ್ ಅಲ್ಲಿ ನಿನ್ನ ಪರ್ಫಾರ್ಮೆನ್ಸ್ ಏನು ಇಲ್ಲ, ನಾನು ಬಂದಿದ್ದಾದ್ಮೇಲೆ ಮಾತು ಅಂತ ಬಂದಾಗ ನೀನು ಅಷ್ಟೊಂದು ಇದ್ರಲ್ಲಿ ಮಾತುಗಳು ಆಡ್ತಾ ಇಲ್ಲ, ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇಲ್ಲಿ ಕೌಂಟರ್ ಕೊಡ್ತಾರೆ ನಮ್ಮ ಹನುಮಂತಣ್ಣ, ನಿನ್ಗಿಷ್ಟ ಆಗೋದಕ್ಕೆ ನಾನು ಬಂದಿಲ್ಲ, ನಿನ್ಗಿಷ್ಟ ಆಗೋದಕ್ಕೆ ನಾನು ಮಾತಾಡ್ತಾ ಇಲ್ಲ, ಜನಕ್ಕೆ ಇಷ್ಟ ಆದ್ರೆ ಸಾಕು ಅಂತ. ಸಕ್ಕದಾಗಿ ಅನಿಸ್ತು ಗುರು ನಿಜವಾಗ್ಲೂ ಹನುಮಂತಣ್ಣ ಸೂಪರ್ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ರಜತ್ ಅವ್ರು ಈ ರೀಸನ್ ಹನುಮಂತ ಅವ್ರಿಗೆ ಕೊಟ್ಟಿದ್ ನನ್ಗೆ ಇಷ್ಟ ಆಗಿಲ್ಲ ಗುರು. ಹನುಮಂತಣ್ಣ ಟಾಸ್ಕ್ ಅಂತ ಬಂದಾಗ ಟಾಸ್ಕ್ ಆಡಿದಾನೆ, ರೀಸನ್ಸ್ ಅಂತ ಬಂದಾಗ ಪರ್ಫೆಕ್ಟ್ ಆಗಿ ಹೇಳ್ತಾನೆ ಗುರು ಹನುಮಂತಣ್ಣ. ಈ ರಜತ್ ಅವರು ನನ್ಗೆ ಯಾಕೋ ಅನಿಸ್ತಾ ಇದೆ ಆಚೆ ಕಡೆ ನೋಡ್ಕೊಂಡು ಹೋಗಿದ್ದಾರೆ, ಟಾಪ್ ಅಲ್ಲಿ ಇರೋದು ಸ್ವಲ್ಪ ಹನುಮಂತಗೆ ಸ್ವಲ್ಪ ಟಾಪ್ ಅಲ್ಲಿ ಇತ್ತು ಅಂತ ತಿಳ್ಕೊಂಡ್ ಬಂದು ಅವರು ಹನುಮಂತಗೆ ಗುರಿ ಇಟ್ಟು ನಾನು ಹನುಮಂತನ ಬೀಟ್ ಮಾಡಿದ್ರೆ ನಾನು ಮುಂದೆ ಹೋಗ್ಬೋದು ಅನ್ನೋ ಇದ್ರಲ್ಲಿ ಸ್ಟ್ರಾಟಜಿ ಮಾಡ್ಕೊಂಡು ಗೇಮ್ ಅನ್ನ ಆಡ್ತಾ ಇದ್ದಾರೆ ಅಂತ ನನ್ಗೆ ಅನಿಸ್ತಾ ಇದೆ. ಬಟ್ ಹನುಮಂತಣ್ಣ ಆ ಗೇಮ್ ಅನ್ನ ಎಲ್ಲ ಉಲ್ಟಾ ಮಾಡೋ ಸಾಧ್ಯತೆಗಳು ಜಾಸ್ತಿ ಇದೆ ಅಂತ ಹೇಳ್ಬೋದು. ಅದಾದ್ಮೇಲೆ ಶಿಶಿರ್ ಅವರನ್ನ ನಾಮಿನೇಟ್ ಮಾಡಿ ಶಿಶಿರ್ ಅವ್ರಿಗೆ ಸಕ್ಕದಾಗಿ ರೀಸನ್ ಅನ್ನ ಕೊಡ್ತಾರೆ. ಇದು ಪರ್ಫೆಕ್ಟ್ ರೀಸನ್. ಏನು ಅಂತಂದ್ರೆ ಫಸ್ಟ್ 5 ವಾರ ಇದ್ದಿದ್ ಶಿಶಿರು ಇವಾಗಿಲ್ಲ, ಆ ಗುಂಪಿಂದ ಈಚೆ ಬಂದು ಅಂದ್ರೆ ಐಶ್ವರ್ಯ ಅವ್ರ ಜೊತೆಯಿಂದ ಈಚೆ ಬಂದು ಗೇಮ್ ಅನ್ನ ಆಡ್ಬೇಕು ಅಂತಂದ್ಬಿಟ್ಟು ಪರ್ಫೆಕ್ಟ್ ರೀಸನ್ ಅನ್ನ ಕೊಡ್ತಾರೆ. ಬಟ್ ನಮ್ಮ ಶಿಶಿರ್ ಅಣ್ಣನ್ಗೆ ಇನ್ನೂ ಜ್ಞಾನೋದಯ ಆದಂಗಿಲ್ಲ, ಆರ್ಗ್ಯುಮೆಂಟ್ಸ್ ಮಾಡ್ತಾ ಇದ್ದಾರೆ. ನನಗೆ ಇಲ್ಲಿ ರಜತ್ ಅವರೇ ರೈಟು ಅಂತ ಅನಿಸ್ತು. ಶಿಶಿರ್ ಅಣ್ಣ ಐಶ್ವರ್ಯ ಅವ್ರನ್ನ ಬಿಟ್ಟು ಇಂಡಿವಿಜುವಲ್ ಆಗಿ ಗೇಮ್ ಆಡಿದ್ರೆ ಇವಾಗ one of the strong contestant ಅಂತ ಹೇಳ್ಬೋದು. ಬಟ್ ಆದ್ರೆ ಶಿಶಿರ್ ಅಣ್ಣ ಅರ್ಥ ಮಾಡ್ಕೋತಾ ಇಲ್ಲ. ಸ್ವಲ್ಪ ಫ್ಯಾಮಿಲಿ ಮೆಂಬರ್ಸ್ ಆದ್ರೂ ಮನೆ ಒಳಗಡೆ ಹೋದಾಗ ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳಿದ್ರೆ ಅಷ್ಟೇ ಸಾಕು, ಶಿಶಿರ್ ಅಣ್ಣ ಗೇಮ್ ಮಾಡಿ ಚೇಂಜ್ ಮಾಡ್ಕೊಂಡ್ರೆ ಸಾಕು ಅನ್ನೋದು ನನ್ನ ಒಪಿನಿಯನ್. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ತ್ರಿವಿಕ್ರಮ್ ಬಂದು ಧನರಾಜ್ ಅವರನ್ನ ನಾಮಿನೇಟ್ ಮಾಡ್ತಾರೆ. ಧನರಾಜ್ ಅವ್ರಿಗೆ ಏನ್ ರೀಸನ್ ಕೊಡ್ತಾರೆ ಅಂತಂದ್ರೆ, ಇಲ್ಲಿ ಲಾಸ್ಟ್ ಟೈಮ್ ಕ್ಯಾಪ್ಟನ್ಸಿ ಇದ್ರಲ್ಲಿ ಬಂದಾಗ ಅವ್ರನ್ನ ಅವರು ಸ್ಯಾಕ್ರಿಫೈಸ್ ಮಾಡ್ತಾರೆ ಅಂತನ್ಬಿಟ್ಟು ರೀಸನ್ ಕೊಟ್ರು. ಇದು ನಾನು ಅವತ್ತೇ ಹೇಳಿದ್ದೆ ಗುರು, ಧನರಾಜ್ ತಗೊಂಡಿದ್ದು ರೈಟ್ ಡಿಸಿಷನ್, ಬಟ್ ಆದ್ರೆ ಧನರಾಜ್ಗೆ ಇದು ಎಫೆಕ್ಟ್ ಆಗುತ್ತೆ ಅಂತ. ಅದೇ ರೀತಿ ಆಯ್ತು. ಯಾಕೆ ಅಂತಂದ್ರೆ ಅವತ್ತು ಅವ್ರು ತಗೊಂಡಿದ್ದು ಕಡಿಮೆ ಪರ್ಫಾರ್ಮೆನ್ಸ್ ಇತ್ತು ಅಂತ ರೈಟ್ ಡಿಸಿಷನ್ ತಗೊಂಡ್ರು. ಬಟ್ ಆದ್ರೆ ಇವಾಗ ನಿಮ್ಮ ಪರ್ಫಾರ್ಮೆನ್ಸ್ ನೀವೇ ಸರಿ ಇಲ್ಲ ಅಂತ ಒಪ್ಕೊಂಡ್ಮೇಲೆ ಮನೆಯಲ್ಲಿ ಏನಕ್ಕೆ ಇರ್ತೀರಾ ಅಂತ ಅಂದ್ಬಿಟ್ಟು ಈಗ ನಾಮಿನೇಷನ್ಸ್ ತಗೊಂತಾ ಇದ್ದಾರೆ. ಸಖತ್ತಾಗಿ ಅನಿಸ್ತು. ಅದಾದ್ಮೇಲೆ ನಾಮಿನೇಷನ್ಸ್ ಅಲ್ಲಿ ನೀವು ಪಕ್ಷಪಾತ ಮಾಡಿದ್ರಿ ಅಂತ ಅಂದ್ಬಿಟ್ಟು ಈ ರೀಸನ್ ಅನ್ನ ತಗೊಬಂದ್ರು. ಈ ಪಕ್ಷಪಾತ ರೀಸನ್ ನಿಜವಾಗ್ಲೂ ಆ ತರ ಧನರಾಜ್ ಅವರು ಮಾಡಿಲ್ಲ ಅಂತ ನನ್ಗೆ ಅನಿಸ್ತು ಗುರು. ಯಾಕೆ ಅಂತಂದ್ರೆ ತ್ರಿವಿಕ್ರಮ್ನ ಸೇಫ್ ಮಾಡಿದ್ರು ಅವರು. ಆ ತರ ಪಕ್ಷಪಾತ ಮಾಡಂಗಿದ್ದಿದ್ರೆ ತ್ರಿವಿಕ್ರಮ್ನ ಏನಕ್ಕೆ ಸೇಫ್ ಮಾಡ್ತಾ ಇದ್ರು ಅನ್ನೋ ತರ ನನ್ಗೆ ಅನಿಸ್ತು. ನಿಮ್ಗೇನ್ ಅನಿಸ್ತು ಅಂತ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಅದೆಲ್ಲ ಆದ್ಮೇಲೆ ಚೈತ್ರ ಅವ್ರ ಬಗ್ಗೆ, ಚೈತ್ರ ಅವರನ್ನ ನಾಮಿನೇಟ್ ಮಾಡ್ತಾರೆ. ಚೈತ್ರ ಅವರನ್ನ ನಾಮಿನೇಟ್ ಮಾಡ್ಬಿಟ್ಟು ಅವ್ರ ಗೇಮ್ ಆಡ್ತಾ ಇರ್ಬೇಕಾದ್ರೆ, ಸ್ಕೇಟಿಂಗ್ ಗೇಮ್ ಆಡ್ತಾ ಇರ್ಬೇಕಾದ್ರೆ ಸೋಲ್ಬೇಕು ಅಂತ ದೇವರಲ್ಲಿ ಕೇಳ್ಕೊತಾ ಇದ್ರು ಅಂತ ಅಂದ್ಬಿಟ್ಟು ಹೇಳಿದ್ರು. ಇದು ನಿಜವಾಗ್ಲೂ ಚೈತ್ರಕ್ಕ ಅವತ್ತು ಮಾಡಿದ ಬಿಹೇವಿಯರ್ ಸರಿ ಇರ್ಲಿಲ್ಲ, ಕರೆಕ್ಟ್ ರೀಸನ್ ಅಂತ ಹೇಳ್ಬೋದು. ಅದಾದ್ಮೇಲೆ ಹಿಂದೆ ಮಾತಾಡ್ಕೊಂತಾ ಇರ್ತಾರೆ, ನಮ್ ಬಗ್ಗೆ ಇಲ್ದೇ ಇರೋದನ್ನೆಲ್ಲ ಮಾತಾಡ್ತಾ ಇರ್ತಾರೆ ಅಂತ ಹೇಳಿದ್ರು. ಇದು ನಿಜವಾಗ್ಲೂ ಚೈತ್ರಕ್ಕನೂ ಮಾಡ್ತಾರೆ, ಮನೇಲಿ ಎಲ್ಲರೂ ಇರೋರು ಮಾಡ್ತಾರೆ. ಇದು ಒಂಥರ 50-50 ರೀಸನ್ ಅಂತ ಹೇಳ್ಬೋದು. ಓವರ್ ಆಲ್ ಆಗಿ ಬಂದಾಗ ಧನು ಮತ್ತೆ ಚೈತ್ರ ಇಬ್ಬರನ್ನು ನಾಮಿನೇಟ್ ಮಾಡ್ತಾರೆ, ತುಂಬಾ ಚೆನ್ನಾಗಿತ್ತು. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಡ್ರೋನ್ ಪ್ರತಾಪ್ ಅವರು ಮನೆಯಿಂದ ಆಚೆ ಹೋಗ್ಬೇಕು ಅಂತ ಹೇಳ್ತಾರೆ. ಡ್ರೋನ್ ಪ್ರತಾಪ್ ಇಲ್ಲಿ ಒಂದು ಕೆಲವೊಂದು ಹಿಂಟ್ಸ್ ಕೊಡ್ತಾರೆ. ಏನು ಅಂತಂದ್ರೆ ಫಸ್ಟ್ 2 ವಾರ ಡೈರೆಕ್ಟ್ ಆಗಿ ರಜತ್, ಇವರು ಶಿಶಿರು ಮತ್ತೆ ಸುರೇಶ್ ಅಣ್ಣ ಅವ್ರನ್ನೆಲ್ಲ ಬೇಸಿಸ್ ಮಾಡ್ಕೊಂಡು ಹೇಳ್ತಾರೆ, 2 ವಾರಕ್ಕೆ ಗೇಮ್ ಯಾರ್ಯಾರು ನಿಲ್ಸಿದಿರೋ ಅವರು ಗೇಮ್ ಅನ್ನ ಸ್ಟಾರ್ಟ್ ಮಾಡಿ, ನಿಲ್ಸ್ಬೇಡಿ ಅಂತ ಅಂದ್ಬಿಟ್ಟು ಪರ್ಫೆಕ್ಟ್ ಆಗಿ ಹೇಳ್ತಾರೆ. ಅರ್ಥ ಮಾಡ್ಕೋಬೇಕು ಇವರು, ಬಟ್ ನನ್ಗೆ ಯಾಕೋ ಅರ್ಥ ಮಾಡ್ಕೊಂಡಂಗೆ ಅನಿಸ್ತಾ ಇಲ್ಲ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಇವ್ರು ಬರ್ತಾರೆ, ನಮ್ಮ ತನುಷ್ ಅವ್ರು ಬರ್ತಾರೆ, ಬೆಂಕಿ ತನುಷ್ ಅವರು. ನಿಜವಾಗ್ಲೂ ಸಖತ್ತಾಗಿ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡಿದ್ರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ತುಂಬಾ ಜೋವಿಯಲ್ ಆಗಿ ಫನ್ ಆಗಿ ಚೆನ್ನಾಗಿ ಸಖತ್ತಾಗಿ ಇದ್ರು ತನುಷ್ ಅವರು. ಮಂಜಣ್ಣ ಮತ್ತೆ ಈ ಕಡೆ ಮೋಕ್ಷಿತ ಅವ್ರನ್ನ ಇಬ್ಬರನ್ನು ಕರ್ಕೊಬಂದು ನಿಮ್ಮ ಸಮಸ್ಯೆ ಏನು, ಅವ್ರಿಬ್ಬರನ್ನು ಕಾಂಪ್ರಮೈಸ್ ಮಾಡೋ ಇದನ್ನ ಪ್ರಯತ್ನ ಪಟ್ರು ಅವರು. ಗುರು ನನಗೇನ್ ಅನ್ಸುತ್ತೆ ಇಬ್ಬರು ವಿಚಾರದಲ್ಲೂ ಅಂತಂದ್ರೆ, ಇಲ್ಲ ಕಾಂಪ್ರಮೈಸ್ ಆಗ್ತೀರಾ, ಕಾಂಪ್ರಮೈಸ್ ಆಗ್ಬಿಡ್ಬೇಕು, ಇಲ್ಲ ಕಾಂಪ್ರಮೈಸ್ ಆಗಲ್ವಾ ಬಿಟ್ಬಿಡ್ಬೇಕು. ಅದನ್ನ ಬಿಟ್ಬಿಟ್ಟು ನಿಮ್ಮ ಗೇಮ್ ಅನ್ನ ನೀವು ಮುಂದೆ ಆಡ್ಕೊಂಡು ಹೋಗ್ಬೇಕು. ಇದೇನ್ ಗುರು ದಿನಾ ವಾರ ಪೂರ್ತಿ ಒಂಥರ ಸೀರಿಯಲ್ ತರ ಕುಯ್ಕೊಂಡು ಹೋಗ್ತಾ ಇದ್ರೆ ನೋಡೋರು ಕೂಡ ಬೇಜಾರಾಗುತ್ತೆ ಗುರು ನಿಜವಾಗ್ಲು. ಅವ್ರಿಬ್ಬರ ಮನ್ಸಲ್ಲಿ ಏನಿದೆಯೋ ನನಗ್ ಗೊತ್ತಿಲ್ಲ, ಬಟ್ ನೋಡೋ ಆಡಿಯನ್ಸ್ ಮಾತ್ರ ಈ ತರ ಕಾಣಿಸುತ್ತೆ. ಇದ್ರಲ್ಲೂ ಸ್ವಲ್ಪ ಮಂಜಣ್ಣ ಮುಂದೆ ಒಂದು ಸ್ಟೆಪ್ ಅಹೆಡ್ ಹೋಗಿ ಸಾರಿ ಎಲ್ಲ ಕೇಳಿ ಆಯ್ತು ಅಂತ ಅಂದ್ಬಿಟ್ಟು ಕಾಂಪ್ರೋ ಆಗೋ ಇದನ್ನ ತೋರಿಸ್ತಾರೆ. ಬಟ್ ಆದ್ರೆ ಇಲ್ಲಿ ಮೋಕ್ಷಿತ್ ಅವರು ಕಾಂಪ್ರೋ ಆಗೋ ರೇಂಜ್ಗೆ ಅಲ್ಲಿ ತೋರಿಸ್ಲಿಲ್ಲ. ಅದೆಲ್ಲ ಆದ್ಮೇಲೆ heart broken nomination last time Tanush ಅವ್ರಿಗೆ ಬ್ರೋಕ್ ಮಾಡಿ ಪಾಪ ತುಂಬಾ ಹರ್ಟ್ ಆಗಿದ್ರು ತನುಷ್ ಅವರು. ಅದೇ ಇದನ್ನ ಕೊಡ್ತಾರೆ. ಫಸ್ಟ್ ಬಂದು ಮಂಜಣ್ಣ ಕೊಟ್ಟು ಇಬ್ಬರಿಗೆ ನೀವು ಬ್ರೇಕ್ ಮಾಡ್ಬೇಕು ಅಂತ ಹೇಳಿದಾಗ ಎತ್ಕೊಂಡೋಗಿ ಧನು ಕೊಡ್ತಾರೆ. ಧನು ಕೊಟ್ಬಿಟ್ಟು ಧನುನ ಬ್ರೇಕ್ ಮಾಡಿ ಧನುಗೆ ಅದೇ ರೀಸನ್, ನೀವು ಕ್ಯಾಪ್ಟನ್ಸಿ ಇದ್ರಲ್ಲಿ ನಿಮ್ಮನ್ನ ನೀವು ಬಿಟ್ಕೊಟ್ರಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇದು ಪರ್ಫೆಕ್ಟ್ ರೀಸನ್. ಅದಾದ್ಮೇಲೆ ಜಿಲೇಬಿ ವಿಚಾರ ತಗೊಬಂದು ಲಾಸ್ಟ್ ಅಲ್ಲಿ ಕೊಡ್ತಾರೆ ಯಾರು ನಮ್ಮ ಭವ್ಯ ಅವ್ರಿಗೆಲ್ಲಾನು. ಅದಕ್ಕೆ ನೀವು TRP ವಿಚಾರದಲ್ಲಿ ಆ ತರ ಕೊಟ್ಟಿದ್ದು ರಾಂಗು ಅಂತ ಅಂದ್ಬಿಟ್ಟು ಪರ್ಫೆಕ್ಟ್ ಆಗಿ ಹೇಳ್ತಾರೆ. ರೀಸನ್ಸ್ ಎಲ್ಲ ಪರ್ಫೆಕ್ಟ್ ಆಗಿ ಹೇಳಿ ಮಂಜಣ್ಣ ಕೊನೆಗೆ ಸಾರಿ ಏನಕ್ಕೆ ಕೇಳ್ಬೇಕು, ಸಾರಿ ಕೇಳ್ತಾರೆ. ಪಟ್ ಅಂತ ಧನರಾಜ್ ಹಿಡ್ಕೊಂತಾರೆ ನೋಡಿ ಅದನ್ನ. ಇದು ಡಿಪ್ಲೊಮ್ಯಾಟಿಕ್ ಅನ್ಸುತ್ತೆ ಅಂತ. ನಿಜವಾಗ್ಲೂ ಆ ತರ ಸಾರಿ ಕೇಳ್ಬಾರ್ದು, ನಾಮಿನೇಟ್ ಮಾಡಿದೀನಿ ನನ್ನ ಪಾಯಿಂಟ್ ಇದು ಅಂತ ಹೇಳ್ಬಿಡ್ಬೇಕಾಗಿತ್ತು ಮಂಜಣ್ಣ. ಕರೆಕ್ಟ್ ಆಗಿ ಪರ್ಫೆಕ್ಟ್ ಆಗಿ ರೀಸನ್ಸ್ ಅನ್ನ ಕೊಟ್ಟು ನಾಮಿನೇಟ್ ಮಾಡಿದ್ರು. ಬಟ್ ಆದ್ರೆ ಕೊನೆಯಲ್ಲಿ ಆ ಸಾರಿ ಕೇಳಿದಕ್ಕೆ ಧನರಾಜ್ ಅವರು ಸ್ವಲ್ಪ ಇನ್ನೂ ಓಪನ್ ಅಪ್ ಆಗಿ ನಿಮ್ದೆಲ್ಲ ಡಿಪ್ಲೊಮ್ಯಾಟಿಕ್ ಆಗಿದೆ, ಈ ತರ ಇದೆ ಅಂತ ಅಂದ್ಬಿಟ್ಟು ವಾದ ಮಾಡಿದ್ರು. ಬಟ್ ಏನೇ ವಾದ ಮಾಡಿದ್ರು ರೀಸನ್ ವೈಸ್ ಬಂದಾಗ ಇಲ್ಲಿ ಮಂಜಣ್ಣದೇ ಕರೆಕ್ಟ್ ಆಗಿತ್ತು ಅಂತ ನನ್ನ ಒಪಿನಿಯನ್. ಅದೆಲ್ಲ ಆದ್ಮೇಲೆ ಶಿಶಿರ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಶಿಶಿರ್ ಅವ್ರಿಗೆ ನಾಮಿನೇಟ್ ಮಾಡಿ ಅವ್ರಿಗೆ ಹೇಳ್ತಾರೆ, ಟಾಸ್ಕ್ ಅಂತ ಬಂದಾಗ ನಿಜವಾಗ್ಲೂ ಅಷ್ಟೊಂದು ಪರ್ಫಾರ್ಮೆನ್ಸ್ ಕಾಣಿಸ್ತಾ ಇಲ್ಲ ಶಿಶಿರ್ ಅವ್ರದ್ದು. ಇದು ನಿಜಾನೇ, 100% ನಿಜಾನೇ. ಟಾಸ್ಕ್ ಅಂತ ಬಂದಾಗ ಶಿಶಿರ್ ಅವರು ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಇದ್ದ ಶಿಶಿರು ಕಾಣಿಸ್ತಾ ಇಲ್ಲ. ಪರ್ಫೆಕ್ಟ್ ಆಗಿ ರೀಸನ್ ಕೊಟ್ರು ಅಂತ ಹೇಳ್ಬೋದು. ಅದಾದ್ಮೇಲೆ ನೆಕ್ಸ್ಟ್ ನೀವು ಎಲ್ಲಿ ಸ್ಟ್ಯಾಂಡ್ ತಗೋಬೇಕೋ, ಎಲ್ಲಿ ಮಾತಾಡ್ಬೇಕೋ ಅಲ್ಲಿ ಮಾತಾಡ್ತಾ ಇಲ್ಲ. ಇದು 100% ಸತ್ಯ. ಇವ್ರಿಗೆ ಏನ್ ಮಾಡಿದ್ರು ಕೂಡ ಐಶ್ವರ್ಯ ಅವರೇ ಸರಿಯಾಗೋಗಿದೆ. ಶಿಶಿರ್ ಅವ್ರಿಗೆ ಒಂದು ಉತ್ತಮ ಕೊಡ್ಬೇಕಂದ್ರು ಅವರೇ, ಒಂದು ಬೆಸ್ಟ್ ಕೊಡ್ಬೇಕಂದ್ರು ಅವರೇ, ಎಲ್ಲದಕ್ಕೂ ಐಶ್ವರ್ಯ ಭಜನೆ ಮಾಡ್ಕೊಂಡಿದ್ದಾರೆ. ನಿಜವಾಗ್ಲೂ ಇದೇ ತರ ಹೋದ್ರೆ ತುಂಬಾ ಕಷ್ಟ ಆಗುತ್ತೆ. ಇಷ್ಟು ಇನ್ಪುಟ್ಸ್ ಹೋಗ್ತಾ ಇದೆ ಶಿಶಿರ್ ಅವ್ರಿಗೆ. ಸ್ವಲ್ಪ ಅರ್ಥ ಮಾಡ್ಕೊಂಡು ಆ ಗೇಮ್ ಅನ್ನ ಚೇಂಜ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಒಪಿನಿಯನ್. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಮೋಕ್ಷಿತಾ ಅವರು ಬಂದು ಮೋಕ್ಷಿತಾ ಅವ್ರಿಗೆ ಹಾಟ್ ಕೊಡ್ತಾರೆ. ಹೋಗಿ ತ್ರಿವಿಕ್ರಮ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ತ್ರಿವಿಕ್ರಮ್ ಅವ್ರನ್ನ ನಾಮಿನೇಟ್ ಮಾಡ್ಬಿಟ್ಟು ಅವ್ರು ಹೇಳ್ತಾರೆ, ನೀವು ನಿಮ್ಮ ಕೆಲವೊಂದು ಮಾತುಗಳಿಂದ ಮನೆಯಲ್ಲಿ ವಾತಾವರಣ ಹಾಳಾಗಿದೆ, ಅದ್ರ ಜೊತೆಗೆ ನೀವು ನನಗೆ ಸೈಕೋ ಅನ್ನೋ ಪದ ಯೂಸ್ ಮಾಡಿದ್ರು ಅಂತ ಅಂದ್ಬಿಟ್ಟು ನಾಮಿನೇಟ್ ಮಾಡ್ತಾರೆ. ತ್ರಿವಿಕ್ರಮ್ ಅಕ್ಸೆಪ್ಟ್ ಮಾಡ್ತಾರೆ, ನೋ ಇಶ್ಯೂ ಇಬ್ಬರಲ್ಲಿ. ಅದೆಲ್ಲ ಆದ್ಮೇಲೆ ಭವ್ಯನ ನಾಮಿನೇಟ್ ಮಾಡ್ತಾರೆ. ಭವ್ಯನ ನಾಮಿನೇಟ್ ಮಾಡಿ ಅವ್ರು ಹೇಳ್ತಾರೆ, ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಬಟ್ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಜೀರೋ ಅಂತ ಅಂದ್ಬಿಟ್ಟು ಏನು ಪರ್ಫಾರ್ಮೆನ್ಸ್ ಇಲ್ಲ ಅಂತ ಹೇಳ್ತಾರೆ. ಈ ಮಾತನ್ನ ನಾನು ಒಪ್ಕೊಳ್ಳಲ್ಲ ಗುರು. ಮನೇಲಿ ಇರ್ತಕ್ಕಂಥ ಫಿಮೇಲ್ ಕಂಟೆಸ್ಟೆಂಟ್ಸ್ ಅಲ್ಲಿ ಸ್ವಲ್ಪ ಚೆನ್ನಾಗಿ ಆಟ ಆಡ್ತಾ ಇರೋದು ಯಾರು ಅಂತಂದ್ರೆ ಅದು ಭವ್ಯ ಅವರು ಅಂತ ಹೇಳ್ಬೋದು. ಟಾಸ್ಕ್ ವಿಚಾರದಲ್ಲಾಗಿರ್ಬೋದು, ಎಲ್ಲಾ ವಿಚಾರದಲ್ಲಾಗಿರ್ಬೋದು, ಭವ್ಯ ಅವರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನನ್ಗೆ ಯಾಕೋ ಇಲ್ಲಿ ಏನ್ ಅನಿಸ್ತಾ ಇದೆ ಅಂದ್ರೆ ಮೋಕ್ಷಿತ್ ಅವ್ರಿಗೆ 4 ಜನದ ಮೇಲೇನೆ ಗುರಿ. ಒಂದು ಮಂಜಣ್ಣ ಮತ್ತೆ ಮೋಕ್ಷಿತ ಅವರಿಬ್ಬರದು, ಇಲ್ಲ ಅವರಿಬ್ರು ಬಿಟ್ರೆ ಈ ಕಡೆ ಭವ್ಯ ಮತ್ತೆ ತ್ರಿವಿಕ್ರಮ್, ಇಷ್ಟು ಬಿಟ್ಟು ಮುಂದೆ ಗೇಮ್ ಅವರು ಆಡ್ತಾ ಇಲ್ಲ. ಇದನ್ನ ಬಿಟ್ಟು ಮೋಕ್ಷಿತ್ ಅವರು ಮುಂದಕ್ಕೆ ಗೇಮ್ ಆಡಿದ್ರೆ ಚೆನ್ನಾಗಿರುತ್ತೆ. ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ರೆ ನೋಡೋ ಜನಕ್ಕೂ ಅಷ್ಟೇ ಇರಿಟೇಷನ್ ಬರ್ತಾ ಇರುತ್ತೆ. ನಿಮ್ ರೀಸನ್ಸ್ ಕರೆಕ್ಟ್ ಆಗಿದ್ರು ಕೂಡ ಇರಿಟೇಷನ್ ಬರ್ತಾ ಇರುತ್ತೆ. ನಿಜವಾಗ್ಲೂ ಏನೋ ಒಂದು ಕೂತ್ಕೊಂಡು ಸಾರ್ಟ್ ಔಟ್ ಮಾಡ್ಕೊಂಡು ಬಿಟ್ಬಿಟ್ಟು ಫ್ರೆಶ್ ಆಗಿ ನಿಮ್ಮ ಗೇಮ್ ಅನ್ನ ನೀವು ಆಡ್ಕೊಂಡೋಗಿ, ಇಲ್ಲ ಅಂತಂದ್ರೆ ತುಂಬಾ ಕಷ್ಟ ಆಗುತ್ತೆ ಗುರು ಇದೇ ತರ ಮಾಡ್ಕೊಂಡು ಹೋಗ್ತಾ ಇದ್ರೆ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಕೊನೆಗೆ ತನಿಷಾ ಅವರು ಬೀಳ್ಕೊಡುಗೆ ಒಳ್ಳೇದೊಂದು ಡ್ಯಾನ್ಸ್ ಹಾಕಿ, ಡ್ಯಾನ್ಸ್ ಇದ್ ಮಾಡಿ ಚುಟು ಚುಟು ಡ್ಯಾನ್ಸ್ ಹಾಕಿ ತುಂಬಾ ಇದರಲ್ಲಿ ಇದ್ ಮಾಡ್ಕೊಂಡು ಎಲ್ಲ ಮುಗಿಸ್ತಾರೆ. ಕೊನೆಗೂ ಮತ್ತೆ ಆ ದಿನಸಿ ಟಾಸ್ಕ್ ಮತ್ತೆ ಸಮಯದ ಸುರುಳಿ ಅದು ಮತ್ತೆ ಸ್ಟಾರ್ಟ್ ಆಗುತ್ತೆ. ಮತ್ತೆ ಸ್ಟಾರ್ಟ್ ಆಗಿ ಅದ್ರಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿ ಇದ್ ಮಾಡ್ತಾರೆ. ಈ ಒಂದು ಇದ್ರಲ್ಲಿ ಕೊನೆಯಲ್ಲಿ ಮಂಜಣ್ಣ ಮಾತ್ರ ಸ್ವಲ್ಪ ಚೆನ್ನಾಗಿ ಆ ಜೈಲಲ್ಲೆಲ್ಲ ಹೋಗಿ ಚೆನ್ನಾಗಿ ಮಾಡಿದ್ರು ಅಂತ ನನಗೆ ಅನಿಸ್ತು ಗುರು. ಓವರ್ ಆಲ್ ಎಪಿಸೋಡ್ ನೋಡಿದಾಗ ಅಷ್ಟು ಕಿರಾಕ್ ಎಪಿಸೋಡ್ ಏನು ಅಲ್ಲ, ಓಕೆ ಓಕೆ ಎಪಿಸೋಡು. ಡ್ರೋನು ಮತ್ತೆ ತನುಷಾ ಇಬ್ರು ಬಂದಿಲ್ಲ ಅಂತಂದ್ರೆ ನನ್ನ ಎಪಿಸೋಡ್ ಅಂತೂ ಮಕಡೆ ಮಲ್ಗೋದಂತೂ ಗ್ಯಾರಂಟಿ. ತುಂಬಾ ಅವ್ರಿಬ್ರು ಬಂದಾಗಂತೂ ತುಂಬಾ ಚೆನ್ನಾಗಿತ್ತು. ನಾಮಿನೇಷನ್ಸ್ ಅಂತ ಬಂದಾಗ ಪರ್ಫೆಕ್ಟ್ ಆಗಿ ರೀಸನ್ಸ್ ಅನ್ನ ಕೊಟ್ಟಿದ್ದಾರೆ, ಬಟ್ ಅದನ್ನ ಅರ್ಥ ಮಾಡ್ಕೋಬೇಕು. ಬಿಗ್ ಬಾಸ್ ಈ ವಾರ ಕೂಡ ಐಶ್ವರ್ಯ ಅವರನ್ನ ಎಲ್ಲಾ ರೀತಿಯಾಗೂ ಸೇಫ್ ಮಾಡೋ ಚಾನ್ಸಸ್ ತುಂಬಾ 99.99% ಇದೆ. ತನ್ನ ದತ್ತುಪುತ್ರಿಯನ್ನ ಸೇಫ್ ಮಾಡ್ಕೋಬೇಕು ಅಂತಾನೆ ಬಿಗ್ ಬಾಸ್ ನೋಡ್ತಾ ಇರ್ತಾರೆ. ಇವತ್ತಿನ ಎಪಿಸೋಡ್ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ನಾನಂತೂ ಈಗಲೇ ವೇಟಿಂಗ್ ಇವತ್ತಿನ ದಿನ ಎಪಿಸೋಡ್ಗೆ. ಈ ವಿಡಿಯೋದಲ್ಲಿ ಏನೇ ಹೇಳಿದ್ರು ಕೂಡ ಅದು ನನ್ನ ಒಪಿನಿಯನ್ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಒಪಿನಿಯನ್ ಏನೇ ಇದ್ರು ಕೂಡ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡ್ಬೋದು ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until take care, bye bye, ನಮಸ್ತೆ.